Hi my all viewers, welcome to Shilpa Meetu Vlogs. Friends, golgappa ಅಂದರೆ ಯಾರಿಗಿಷ್ಟ ಇರಲ್ಲ ಹೇಳಿ? ಚಿಕ್ಕೋರಿಂದ ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಟ್ಟು ತಿನ್ನೋ ಅಂಥ ಒಂದು ಚಾಟ್ಸ್ ಇದು. ಇದನ್ನ ಡೈಲಿ ತಿನ್ನಬೇಕು ಅಂತ ಅನಿಸಿದ್ರು ಹೊರಗಡೆ ಡೈಲಿ ತಿನ್ನೋದಕ್ಕಾಗಲ್ಲ, ಯಾಕಂದರೆ ಅನ್ಹೆಲ್ದಿ. ಇದನ್ನು ಮನೆಯಲ್ಲೇ ಹೊರಗಡೆ ಸೈಡಲ್ಲಿ ಹೇಗೆ ಸಿಗುತ್ತೆ ಅದೇ ರೀತಿ ಮನೆಯಲ್ಲಿ ಶುದ್ಧವಾಗಿ ರುಚಿಯಾಗಿ ಮಾಡ್ಕೊಳ್ಳೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ನಾನಿಲ್ಲಿ ಕುಕ್ಕರ್ಗೆ ನೆನೆಸಿದ ಬಟಾಣಿ ಹಾಗೆ ಆಲೂಗಡ್ಡೆಯನ್ನು ಹಾಕಿ 4 ವಿಷಲ್ ಕೂಗಿಸ್ಕೊಳ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಕಡಿಮೆ ಸಮಯ ಹಾಗೂ ಕಡಿಮೆ ಇಂಗ್ರೀಡಿಯೆಂಟ್ಸ್ನಲ್ಲಿ ರುಚಿಕರವಾದ ರೆಸಿಪೀಸ್ಗಳನ್ನ ಮಾಡ್ಕೊಳ್ಳೋದನ್ನು ನೀವು ನನ್ನ ವೀಡಿಯೋದಲ್ಲಿ ನೋಡ್ಬೋದು. ಈಗ ಇದು 4 ವಿಷಲ್ ಕೂಗೋ ತನಕ ನಾನಿಲ್ಲಿ ಪಾನಿಗೆ ರೆಡಿ ಮಾಡ್ಕೊಳ್ತೀನಿ. ಇದಕ್ಕೆ ಬೇಕಾಗಿರೋದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಬೆಳ್ಳುಳ್ಳಿ, ಬ್ಲ್ಯಾಕ್ ಸಾಲ್ಟ್. ಫ್ರೆಂಡ್ಸ್, ಪಾನಿಗೆ ಮೇನ್ ಇಂಗ್ರೀಡಿಯೆಂಟೇ ಬ್ಲ್ಯಾಕ್ ಸಾಲ್ಟ್. ಈ ಬ್ಲ್ಯಾಕ್ ಸಾಲ್ಟ್ ಹಾಕೋದ್ರಿಂದ ಪಾನಿ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ರೋಡ್ ಸೈಡ್ನಲ್ಲಿ ತಿನ್ನೋ ಗೋಲ್ಗಪ್ಪ ರುಚಿಯಾಗಿರೋದಕ್ಕೆ ಕಾರಣ ಅವ್ರು ಮಾಡೋ ಪಾನಿ. ಅಷ್ಟೇ ರುಚಿಯಾಗಿ ಮನೆಯಲ್ಲಿ ಮಾಡ್ಕೊಳ್ಬಹುದು ನಾವು, ಆದರೆ ಅದಕ್ಕೆ ಇದೇ ಮೇನ್ ಇಂಗ್ರೀಡಿಯೆಂಟ್. ಇಲ್ಲಿ ನಾನು 2 ಪೀಸ್ಗಳನ್ನು ತೊಗೊಂಡಿದ್ದೀನಿ. ಈ 2 ಪೀಸಿಂದ ನಾನು 5 ಗ್ಲಾಸಷ್ಟು ಪಾನಿಯನ್ನು ಮಾಡ್ಕೊಳ್ಬಹುದು. ಇದ್ರ ಜೊತೆ ನೀವು ಬೇಕಾದರೆ ಬಿಳಿ ಸಾಲ್ಟ್, ನಾರ್ಮಲ್ ಸಾಲ್ಟನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು ನೀವು. ನೋಡಿ, ನಾನಿಲ್ಲಿ ಇದನ್ನು ಸ್ವಲ್ಪ ಪುಡಿ ಮಾಡ್ಕೊಳ್ತೀನಿ, ಯಾಕಂದರೆ ಇದು ಬೇಗ ಕರಗಬೇಕು ನೀರಲ್ಲಿ, ಅದಕ್ಕೋಸ್ಕರ ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ ಪಾನಿಯನ್ನು ಮಾಡೋದಕ್ಕೆ. ಇದಕ್ಕೆ ಹುಣಸೆ ಹಣ್ಣು ಸ್ವಲ್ಪ, ಹಾಗೆ ನಾನು ಪುಡಿ ಮಾಡ್ಕೊಂಡಿರೋ ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ, ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನಿಮಗೆ ಹೆಚ್ಚು ಪಾನಿ ಬೇಕು ಅಂತ ಅಂದರೆ ಇದಕ್ಕೆ ಡಬಲ್ ಮೆಜರ್ಮೆಂಟ್ ಮಾಡಿಕೊಂಡು ಹಾಕ್ಕೊಳ್ಳಿ. ಇಲ್ಲಿ 4 ಬೆಳ್ಳುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ ನಾನು, ಹಾಗೆ 2 ಹಸಿಮೆಣ್ಸಿನ್ಕಾಯನ್ನು ತೊಗೊಂಡಿದ್ದೀನಿ. ಈ 2 ಹಸಿಮೆಣ್ಸಿನ್ಕಾಯಿನೇ ತುಂಬಾ ಖಾರ ಕೊಡುತ್ತೆ. ನಾನು ಇದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕಿ ಆಡಿಸ್ಬೇಕು ಅಂತ ಏನಿರಲ್ಲ, ಇದನ್ನು ಜಸ್ಟ್ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ರೀತಿಯಾಗಿ ನಾನು ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ, ಯಾಕಂದರೆ ಕೈಯಲ್ಲಿ ಹಾಗೆ ಎಳೆದ್ರೆ ಬರಲ್ಲ. ಸೊ ನೀರು ಹಾಕ್ಕೊಂಡು ಅದನ್ನು ಬಗ್ಸ್ಕೊಂಡ್ರೆ ನೀಟಾಗಿ ಬಂದ್ಬಿಡುತ್ತೆ ಅದಕ್ಕೆ. ಈಗ ನಾನು ಇದನ್ನು ಹುಣಸೆ ಹಣ್ಣಿನ ರಸ ಎಲ್ಲ ನೀಟಾಗಿ ಬಿಡಬೇಕಲ್ಲ, ಸೊ 1 ಅವರ್ ನಾನು ಇದನ್ನು ಹಾಗೆ ಇಟ್ಕೊಳ್ತೀನಿ. ಇಲ್ಲಿ ನೋಡಿ, ಆಲೂಗಡ್ಡೆ ಹಾಗೆ ಬಟಾಣಿ ಚೆನ್ನಾಗಿ ಬೆಂದಿದೆ.
ಈಗ ಇಲ್ಲಿ 1 ಅವರ್ ಆದ ನಂತರ ಹುಣಸೆಹಣ್ಣು ನೀಟಾಗಿ ಅದರ ರಸನ ಬಿಟ್ಟಿದೆ. ಈಗ ಇದನ್ನು ನಾನು ಸ್ಟ್ರೈನರಲ್ಲಿ ಸೋಸ್ಕೊಳ್ತೀನಿ. ಈಗ ಇಲ್ಲಿ ನಾನು ಪಾನಿಯನ್ನು ಸೋಸ್ಕೊಂಡಿದ್ದೀನಿ. ಇದಕ್ಕೆ ಸಣ್ಣಗೆ ಹಚ್ಚಿದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಪಾನಿ ರೆಡಿಯಾಗಿದೆ. ಇಲ್ಲಿ ನಾನು ಆಲೂಗಡ್ಡೆಯ ಸಿಪ್ಪೆಯನ್ನು ಬಿಡಿಸಿ ಎರಡನ್ನೂ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವೀಡಿಯೋನ ಮೊದಲನೇ ಸಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನಾನಿಲ್ಲಿ ತೊಗೊಂಡಿರೋ ಆಲೂಗಡ್ಡೆ ಹಾಗೂ ಬಟಾಣಿ ಮೆಷರ್ಮೆಂಟ್ಗೆ 25 ಗೋಲ್ಗಪ್ಪಾಸ್ನ ನಾವು ಮಾಡಬಹುದು. ಹಾಗೆ ಪಾನಿ ಕೂಡ ನಾನು ತೊಗೊಂಡಿರೋ ಮೆಷರ್ಮೆಂಟ್ಗೆ 5 ಗ್ಲಾಸಷ್ಟು ಪಾನಿ ಆಗುತ್ತೆ. ಈಗ ನೋಡಿ, ಇಲ್ಲಿ ನಾನು ನೀಟಾಗಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಈರುಳ್ಳಿಯನ್ನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಹೆಚ್ಚು ಯೂಸ್ ಮಾಡಬಾರ್ದು, ಇದು ಗೋಲ್ಗಪ್ಪ ಆಗಿರೋದ್ರಿಂದ ಹೆಚ್ಚು ಈರುಳ್ಳಿಯನ್ನು ಬಳಸಬಾರ್ದು. ನಾನು ಸ್ವಲ್ಪವನ್ನೇ ಹಾಕ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ನಾನಿಲ್ಲಿ ಬಿಸಿಬೇಳೆಬಾತ್ ಪೌಡರನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಈ ಬಿಸಿಬೇಳೆಬಾತ್ ಪೌಡರ್ ಯೂಸ್ ಮಾಡೋದ್ರಿಂದ ಟೇಸ್ಟ್ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಎಲ್ಲನೂ ಕಂಪ್ಲೀಟಾಗಿ. ಈಗ ಗೋಲ್ಗಪ್ಪಕ್ಕೆ ಹಾಕುವ ಸ್ಟಫಿಂಗ್ ರೆಡಿಯಾಗಿದೆ. ಇಲ್ಲಿ ನಾನು ಎಣ್ಣೆಯನ್ನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ, ನಾನು ರೆಡಿ ಟು ಮೇಕ್ ಗೋಲ್ಗಪ್ಪಾಸ್ ಪೂರಿಗಳನ್ನ ತೊಗೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ನಾನು ಕರ್ಕೊಳ್ತೀನಿ.
ಈಗ ನಾನು ಇದಕ್ಕೆ ಪೂರಿಗಳಲ್ಲಿ ಹೋಲ್ಗಳನ್ನ ಮಾಡಿ ಇದರ ಒಳಗಡೆ ಸ್ಟಫಿಂಗನ್ನು ಹಾಕ್ಕೊಳ್ತೀನಿ, ಆಲೂಗಡ್ಡೆ ಸ್ಟಫಿಂಗನ್ನು ಹಾಕ್ಕೊಳ್ತೀನಿ. ಈಗ ಮೌತ್ ಮೆಲ್ಟಿಂಗ್ golgappa ರೆಡಿಯಾಗಿದೆ. ಖಂಡಿತವಾಗ್ಲೂ ಇದು ರೋಡ್ ಸೈಡಲ್ಲಿ ಮಾಡೋ ಅಂಥ golgappa ಟೇಸ್ಟೇ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ಹೇಗೆ ಬಂತು ಅನ್ನೋದನ್ನು ತಿಳಿಸಿ. ನಾನಿಲ್ಲಿ ಇದರಲ್ಲಿ ಹೆಚ್ಚು ಮಸಾಲೆಯನ್ನು ಯೂಸ್ ಮಾಡಿಲ್ಲ, ಯಾವುದೇ ಮಿಕ್ಸಿಯನ್ನು ಯೂಸ್ ಮಾಡಿಲ್ಲ. ತುಂಬ ಸುಲಭವಾಗಿ ಗೋಲ್ಗಪ್ಪನ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.